ನಮಸ್ಕಾರ ಎಲ್ಲರಿಗೂ, ನನ್ನ ವೈವಿಧ್ಯ ಹೊಸತನಕ್ಕಾಗಿ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನನ್ನ ಇವತ್ತಿನ ವಿಡಿಯೋ ತಮಗೆಲ್ಲರಿಗೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಹಾಗೂ ಸಪೋರ್ಟ್ ಮಾಡಿ. ಹಲೋ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾವು ಹೂವಿನ ಎಲೆಯ ಎಣ್ಣೆ ಅಥವಾ Flower Leaf hair oil ಅನ್ನು ಮನೆಯಲ್ಲೇ ಸುಲಭವಾಗಿ ಹೇಗೆ ಮಾಡುವುದಂತ ನೋಡ್ಕೊಳ್ಳೋಣ. ಇದು ಕೂದಲು ದಟ್ಟವಾಗಿ ಹಾಗೂ ಉದ್ದವಾಗಿ ಬೆಳೆಯಲು ಸಹಕಾರಿಯಾಗಲಿದೆ. ಮನೆಯಲ್ಲಿಯೇ ನೀವು ಸುಲಭವಾಗಿ ಇದನ್ನು ಮಾಡಬಹುದು. ಇದಕ್ಕೆ ಬೇಕಾಗಿರುವ ಸಾಮಗ್ರಿಗಳನ್ನು ಅಥವಾ ಇಂಗ್ರೀಡಿಯೆಂಟ್ಸ್ ಅನ್ನು ನೋಡೋಣ. ಒಂದನೇದಾಗಿ ಸಹದೇವಿ ಅಥವಾ ವರ್ನೋನಿಯಾ ಸಿನೇರಿಯಾ. ಇದು ನಿಮಗೆ ಹಳ್ಳಿ ಪ್ರದೇಶದಲ್ಲಿ ಗದ್ದೆಗಳಲ್ಲಿ ಸುಲಭವಾಗಿ ಸಿಗುವ ಒಂದು ಸಸ್ಯ ಆಗಿದೆ. ಆಮೇಲೆ ಸಂಜೆ ಮಲ್ಲಿಗೆ ಅಥವಾ ಈವ್ನಿಂಗ್ ಫ್ಲವರ್ ಅಥವಾ ಅದರ ಎಲೆ, ದಾಸವಾಳದ ಎಲೆ, ಮಲ್ಲಿಗೆ ಎಲೆ, ಪಚ್ಚೆತೆನೆ ಅಥವಾ ಅರೋಮ್ಯಾಟಿಕ್ ಬುಷ್ ಪ್ಲಾಂಟ್. ಇವುಗಳನ್ನು ಇಲ್ಲಿ ನಾನು 5 ಬಗೆಯ ಎಲೆಯನ್ನು ತೆಗೆದುಕೊಂಡಿದ್ದೇನೆ. ನೀವು ಬೇಕಾದರೆ ಜಾಜಿಯ ಎಲೆ ಅಥವಾ ಬೇರೆ ಸಸ್ಯದ ಎಲೆಗಳನ್ನು ನೀವು, ಅಂದರೆ ಹೂವಿನ ಎಲೆಗಳನ್ನು ನೀವು ಬಳಸಬಹುದು. ಮೊದಲನೇದಾಗಿ ಈ 5 ಎಲೆಗಳನ್ನು ಸೇರಿಸಿ ನೋಡಿ, ಈ ಥರ ಕಟ್ ಮಾಡಿ ಕಲ್ಲಿನಲ್ಲಿ ಜಜ್ಜಬೇಕು. ನೀವು ಮಿಕ್ಸರ್ ಜಾರ್ನಲ್ಲಿ ಹಾಕಿ ಕೂಡ ಇದನ್ನು ರುಬ್ಬಬಹುದು. ಸ್ವಲ್ಪ ತರಿತರಿಯಾಗಿ ರುಬ್ಬಬೇಕು ಹಾಗೂ ಇದರ ರಸವನ್ನು ತೆಗೆಯಬೇಕು. ನೋಡಿ, ಈ ಥರ ಕಟ್ ಮಾಡಿಕೊಂಡು ಅದನ್ನು ಜಜ್ಜಿ ಇದರ ರಸವನ್ನು ತೆಗೆಯಬೇಕು. ನೀವು ಬೇಕಾದರೆ ರುಬ್ಬುವ ಕಲ್ಲನ್ನು ಬಳಸಿ ಸಹ ನೀವು ರಸವನ್ನು ತೆಗೆಯಬಹುದು. ನೋಡಿ, ಈ ಥರ ನೀವು ಈ ಎಲ್ಲ ಎಲೆಗಳನ್ನು ಕಟ್ ಮಾಡಿ ನೋಡಿ, ಈ ಥರ ಕಲ್ಲಿನಿಂದ ನೀವು ಜಜ್ಜಬೇಕು. ನೀವು 5ರಿಂದ 6 ನಿಮಿಷಗಳ ಕಾಲ ಹೀಗೆ ಜಜ್ಜುವುದರಿಂದ ನಿಮಗೆ ನೋಡಿ ಬೇಗನೆ ಇದರ ರಸವನ್ನು ತೆಗೆಯಬಹುದು. ನೋಡಿ, ಸ್ವಲ್ಪ ತರಿತರಿಯಾಗಿ ಜಜ್ಜಿದರೆ ಸಾಕು. ಇದನ್ನು ಜಜ್ಜಿದ ನಂತರ ಒಂದು ಕಬ್ಬಿಣದ ಬಾಣಲೆ, ಸ್ವಲ್ಪ ದಪ್ಪಗಿರುವ ಬಾಣಲೆಯನ್ನು ತೆಗೆದುಕೊಂಡು, ಅಗಲವಾಗಿರುವ ಬಾಣಲೆಯನ್ನು ತೆಗೆದುಕೊಂಡು ಈ ರಸ ನೋಡಿ ಈ ತರ ಹಿಂಡಬೇಕು. 2-3 ಬಾರಿ ಈ ತರ ಜಜ್ಜಿ ಇದನ್ನು ಹಿಂಡಿ ಇದರ ರಸವನ್ನು ತೆಗೆಯಬೇಕು. ಆಮೇಲೆ ಇದಕ್ಕೆ ನೀವು ಕರಿ ಜೀರಿಗೆಯನ್ನು ಜಜ್ಜಿ ಹಾಕಬೇಕು ಅಥವಾ ಜೀರಿಗೆಯನ್ನು ಜಜ್ಜಿ ಹಾಕಬೇಕು. ಕುದಿಯುವ ಟೈಮಲ್ಲೂ ನೀವು ಹಾಕಬಹುದು ಅಥವಾ ಇದನ್ನು ಈ ಎಲೆಗಳನ್ನು ಜಜ್ಜುವ ಟೈಮಲ್ಲಿ ನೀವು ಜೀರಿಗೆಯನ್ನು ಹಾಕಿ ಜಜ್ಜಬೇಕು. ಯಾಕೆಂದರೆ ಜೀರಿಗೆ ಸ್ವಲ್ಪ ತಲೆಗೆ ತಂಪು.
ಇದನ್ನು ಜಜ್ಜಿ ಆಮೇಲೆ ಒಂದು ಈ ಬಾಣಲೆಗೆ ಎಣ್ಣೆಯನ್ನು ಹಾಕಬೇಕು. ನಿಮಗೆ ಎಷ್ಟು ಎಣ್ಣೆ ಬೇಕು ಅಷ್ಟು ಎಣ್ಣೆಯನ್ನು ನೀವು ಹಾಕಬಹುದು. ನಾನಿಲ್ಲಿ ಒಂದು 1/4 ಲೀಟ್ರಷ್ಟು ಎಣ್ಣೆಯನ್ನು ತೆಗೆದುಕೊಂಡಿದ್ದೇನೆ. ನೋಡಿ, 1/4 ಲೀಟ್ರ್ ಎಣ್ಣೆಯನ್ನು ಹಾಕಿ ನಾನು ಇದನ್ನು ಒಂದು 10ರಿಂದ 15 ನಿಮಿಷಗಳ ಕಾಲ ಸರಿಯಾಗಿ ಕುದಿಸಿದ್ದೇನೆ. ಸ್ವಲ್ಪ ಎಣ್ಣೆ ಈ ಥರ ಸ್ವಲ್ಪ ಕಂದು ಬಣ್ಣಕ್ಕೆ ತಿರುಗಿದ ನಂತರ ನೀವು ಇದನ್ನು ನೋಡಿ, ಈ ಥರ ನಿಮಗೆ ಎಣ್ಣೆ ಸಿಗುತ್ತೆ. ಸರಿಯಾಗಿ ಇದನ್ನು ಕುದಿಸಬೇಕು. ಯಾಕೆಂದರೆ ನೀವು ಇದನ್ನು ಸರಿಯಾಗಿ ಕುದಿಸಿದರೆ ಸುಮಾರು ಒಂದು 6 ತಿಂಗಳ ಕಾಲ ಇದನ್ನು ನೀವು ಶೇಖರಣೆ ಮಾಡಬಹುದು. ನೋಡಿ, ಏನು ಹಾಳಾಗುವುದಿಲ್ಲ. ನೋಡಿ, ಮನೆಯಲ್ಲಿಯೇ ನೀವು ಸುಲಭವಾಗಿ ಈ ಥರ ಎಣ್ಣೆಯನ್ನು ಮಾಡಿಕೊಂಡರೆ ಒಳ್ಳೆಯದು. ನಿಮ್ಮ ಕೂದಲಿಗೂ ಇದು ದಟ್ಟವಾಗಿ ಬೆಳೆಯಲು ಹಾಗೂ ಸಮೃದ್ಧವಾಗಿ ಬೆಳೆಯಲು ಸಹಕಾರಿಯಾಗುತ್ತದೆ. ಈ ಮನೆಯಲ್ಲೇ ನೀವು ಮಾಡುವುದರಿಂದ ನಿಮಗೆ ಸ್ವಲ್ಪ ಖರ್ಚು ಕಡಿಮೆಯಾಗಿ ನಿಮ್ಮ ಕೂದಲಿನ ಆರೈಕೆ ಮಾಡಲು ಈ ಎಣ್ಣೆಯನ್ನು ನಿಮಗೆ ಬಳಸಬಹುದಾಗಿದೆ. ನೀವು ಸಹ ನಿಮ್ಮ ಮನೆಯಲ್ಲಿ ಈ ಎಣ್ಣೆಯನ್ನು ಬಳಸಿ ಹಾಗೂ ಇದನ್ನು ನಿಮ್ಮ ಮನೆಯಲ್ಲಿಯೇ ತಯಾರಿ ಮಾಡಿ ಎಂದು ಹೇಳುತ್ತಾ ಈ ವಿಡಿಯೋವನ್ನು ಎಂಡ್ ಮಾಡುತ್ತೇನೆ.